ರಾಜ್ಯದಲ್ಲಿ ನೂರ ಮೂವತ್ತೈದು ಶಾಸಕರನ್ನ ಹೊಂದಿರುವ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಆಡಳಿತ ನಡೆಸಿ ಕನ್ನಡಿಗರನ್ನ ಉದ್ಧಾರ ಮಾಡತ್ತೆ, ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡತ್ತೆ ಅಂತ ಕನ್ನಡಿಗರು ಅಂದ್ಕೊಂಡ್ರೆ ಒಂದು ವರ್ಷ ಆದ್ರೂ ಒಂದೇ ಒಂದು ರೋಡ್ ಮಾಡಿಲ್ಲ, ಗುಂಡಿ ಮುಚ್ಚಿಲ್ಲ ಈ ಲೂಟಿ ಕಾಂಗ್ರೆಸ್ ಸರ್ಕಾರ. ಆದ್ರೂ ಒಂದು ಕೋಟಿ ಲಕ್ಷ ರೂಪಾಯಿ ಸಾಲವನ್ನ ಕನ್ನಡಿಗರ ತಲೆ ಮೇಲೆ ಹೊರಿಸಿದೆ. ಕಾಂಗ್ರೆಸ್ನಲ್ಲಿ ಶಾಸಕರಿಂದ ಹಿಡಿದು ಮಂತ್ರಿಗಳು, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಎಲ್ಲರೂ ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾರೆ. ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸದಂತೆ ಸಿದ್ದರಾಮಯ್ಯ ಸರ್ಕಾರ ಖಜಾನೆ ಲೂಟಿ ಮಾಡಿ ಬೆಲೆ ಏರಿಕೆ ಮೂಲಕ ಬಡವರ ರಕ್ತ ಹೀರಿ ಗ್ಯಾರಂಟಿಯನ್ನ ಜನರ ಮೂತಿಗೆ ಒರೆಸಿ ಕೈ ಕೊಟ್ಟಿದೆ. ಒಂದ್ ಕಡೆ ರಾಜ್ಯದ ಜನರು ಸಿದ್ದರಾಮಯ್ಯ ಸರ್ಕಾರಕ್ಕೆ ಛೀ ಥೂ ಅಂತ ಕ್ಯಾಕರ್ಸ್ ಉಗಿತಿದ್ರೆ ಕಾಂಗ್ರೆಸ್ ನಾಯಕರು ಟೀಮ್ ಟೀಮ್ ಮಾಡಿಕೊಂಡು ಕಾದಾಟಕ್ಕೆ ಬಿದ್ದಿದ್ದಾರೆ. ಚುನಾವಣೆಗೂ ಮುನ್ನ ನಾನೇ ಸಿಎಂ ನಾನೇ ಸುಪ್ರೀಂ ಎನ್ನುತ್ತಿದ್ದ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೈ ತಪ್ಪುತ್ತಿದ್ದಂತೆ ಲೋಕಸಭಾ ಚುನಾವಣೆ ಒಂದು ಮುಗಿಲಿ ಆಮೇಲೆ ಆಟ ನೋಡಿ ಅಂತ ಸೈಲೆಂಟ್ ಆಗಿದ್ರು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಸುಮ್ಮನೆ ಇರಬೇಕಲ್ಲ. ಲೋಕಸಭಾ ಚುನಾವಣೆಗೂ ಮುನ್ನವೇ ಹೆಚ್ಚುವರಿ ಡಿಸಿಎಂ ಸ್ಥಾನಗಳನ್ನ ಸೃಷ್ಟಿಸುವ ಬೇಡಿಕೆಗೆ ತನ್ನ ಆಪ್ತರನ್ನ ಛೂ ಬಿಟ್ಟಿದ್ರು. ಇದೀಗ ಅದೇ ಡಿಸಿಎಂ ಛೂ ಬಾಣ ಸಿಎಂ ಕುರ್ಚಿಯನ್ನೇ ಅಲಗಾಡಿಸ್ತಿದೆ.
ಎಲ್ಲರೂ ಮುಖ್ಯಮಂತ್ರಿಗಳಾಗಿ ತಮ್ಮ ತಮ್ಮ ಅಧಿಕಾರವನ್ನು ಸ್ವಾದ ಮಾಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ಈ ಮುಂದೆ ನಮ್ಮ ಡಿ ಕೆ ಶಿವಕುಮಾರ್ರವರಿಗೆ ಅಧಿಕಾರ ಬಿಟ್ಟುಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥದ್ದು.
ಚಂದ್ರಶೇಖರ ಸ್ವಾಮೀಜಿ ಕೆಂಪೇಗೌಡರ ಜಯಂತಿ ದಿನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಇಂಥದ್ದೊಂದು ಹೇಳಿಕೆ ಕೊಡಲು ಪ್ರಮುಖ ಕಾರಣ ಇದೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಒಂದು ವರ್ಷ ಆಗಿದೆ, ಅಲ್ಲಿಗೆ ಅವ್ರ ಟರ್ನ್ ಮುಗ್ದಿದೆ ಎನ್ನುವ ಸಂದೇಶವನ್ನ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ಇನ್ನು ಕೆಲವೇ ತಿಂಗಳಲ್ಲಿ ಸಿದ್ದರಾಮಯ್ಯ ಬಣ ಹಾಗೂ ಡಿ ಕೆ ಶಿವಕುಮಾರ್ ಬಣದ ನಡುವೆ ಶಕುನಿ ಕುತಂತ್ರದ ದುರ್ಯೋಧನನ ಮೂರ್ಖತನದ ಮಹಾಭಾರತದ ಯುದ್ಧದಂತೆ ಇಲ್ಲೂ ನಡೆಯೋದ್ ನಿಶ್ಚಿತ. ಈ ಕಾಂಗ್ರೆಸ್ ಸರ್ಕಾರದ ಬಣಗಳ ಒಣಜಗಳದಲ್ಲಿ ಕರ್ನಾಟಕ ಬರಬಾದಾಗೋದು ಶತಸಿದ್ಧ.